ನಮಸ್ಕಾರ, ನಾನಿದಿನ ನವಿಲು ಕೋಸು ಅಥವಾ ಗೆಡ್ಡೆ ಕೋಸು ಅಂತ ತಗೊಂಡು ಸಲಾಡ್ ಮಾಡ್ಕೊಂಡು ಬಂದಿದ್ದೀನಿ. ಬಹಳ ರುಚಿಯಾಗಿರುತ್ತೆ, ತಿಂದರೆ ಮತ್ತೆ ಮತ್ತೆ ತಿನ್ನೋಣ ಅನಿಸುತ್ತೆ. ಸೌತೆಕಾಯಿ ಥರ ಕರಮ್ ಕುರಮ್ ಅಂತ ಇರುತ್ತೆ. ನವಿಲು ಕೋಸನ್ನ ಸಪ್ರೇಟಾಗಿ ಸಲಾಡ್ ಮಾಡಿ ಹಾಕೋಲ್ಲ, ಅದನ್ನು ಏನು ಮಾಡ್ತಾರೆ ಅಂದರೆ ಎಲ್ಲ ತರಕಾರಿ ಜೊತೆ ಮಿಕ್ಸ್ ಮಾಡ್ತಾರೆ. ಆದರೆ ಸಪ್ರೇಟಾಗಿ ತಿಂದಾಗ ಅದ್ರ ರುಚಿ ಎಷ್ಟು ಅಂತ ನಿಮಗೆ ಈ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ಬನ್ನಿ ನೋಡ್ತಾ ಹೋಗೋಣ. ನವಿಲು ಕೋಸನ್ನ ಯಾವುದೇ ಅಡುಗೆ ಮಾಡಬೇಕಾದ್ರೂ ಸ್ವಲ್ಪ ಎಳ್ತಾಗಿರಬೇಕು, ಬೆಳೆದ್ರೆ ಬರೋದಿಲ್ಲ. ನಾನಿಲ್ಲಿ ಒಂದು ಗಡ್ಡೆ ನವಿಲು ಕೋಸನ್ನ ತೊಗೊಂಡಿದ್ದೀನಿ. ಈಗ ಇದರ ಸಿಪ್ಪೆನ ತೆಗಿತಾ ಹೋಗೋಣ. ಇದನ್ನು ರೌಂಡಾಗಿ ಗಾಲಿ ಆಕಾರದಲ್ಲಿ ಇಕ್ತಾ ಹೋಗೋಣ. ನಂತರ ಪ್ರತಿಯೊಂದು ಭಾಗವನ್ನು ತಗೊಂಡು ಹೀಗೆ ತೆಳುವಾಗಿ ಕಟ್ ಮಾಡ್ತಾ ಹೋಗಬೇಕು. ಕೋಸನ್ನು ತುರಿದು ತಾಳಿಪಟ್ಟು ಮಾಡ್ತಾರೆ, ಅದು ತುಂಬ ಟೇಸ್ಟ್ ಇರುತ್ತೆ. ಆ ವಿಡಿಯೋನ ನನ್ನ ಚಾನಲ್ ಹಾಕಿದ್ದೀನಿ. ಈಗ ನವಿಲು ಕೋಸನ್ನು ಕಟ್ ಮಾಡಿ ತಟ್ಟೆಗೆ ಹಾಕಿಟ್ಕೊಂಡಾಯಿತು. ಬೆಳ್ಳುಳ್ಳಿನ ಆದಷ್ಟು ದಿನನಿತ್ಯ ನಮ್ಮ ಅಡುಗೆಲಿ ಉಪಯೋಗಿಸ್ಬೇಕು, ಕೊಲೆಸ್ಟ್ರಾಲನ್ನು ತೆಗೆಯುತ್ತೆ. ಐದು ಎಸಳನ್ನು ಜಜ್ಜಿ ಈ ಹೋಳುಗಳ ಮೇಲೆ ಹಾಕ್ತಾ ಬರೋಣ. ಕಾಲು ಸ್ಪೂನಷ್ಟು ಸಕ್ಕರೆನ ಹಾಕ್ತಾ ಬರೋಣ. ರುಚಿಗೆ ಉಪ್ಪನ್ನು ಹಾಕ್ತಾ ಬರೋಣ. ಈಗ ಒಂದು ಸ್ಪೂನು ಬಿಳಿ ಎಳ್ಳು ಅಥವಾ ನೈಲಾನ್ ಎಳ್ಳನ್ನು ಹಾಕ್ತಾ ಬರೋಣ. ಕಾಲು ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕ್ತಾ ಬರೋಣ. ಈಗ ಚಿಕ್ಕ ಸ್ಪೂನಲ್ಲಿ ಎರಡು ಸ್ಪೂನಷ್ಟು ಎಣ್ಣೆ ಹಾಕೋಣ. ನಾನು ಹೆಚ್ಚಿಗೆ ಕೊಬ್ಬರಿ ಎಣ್ಣೆನೇ ಹಾಕೋದು, ನೀವು ಯಾವ ಎಣ್ಣೆ ಉಪಯೋಗಿಸ್ತೀರೋ ಅದನ್ನು ಹಾಕಿದರೆ ಸರಿ. ಈಗ ಒಂದು ಕಡೆ ಲಿಂಬೆ ಹಣ್ಣಿನ ರಸವನ್ನು ಹೋಳುಗಳ ಮೇಲೆ ಹಿಂಡ್ತಾ ಬರೋಣ. ಒಂದ್ಸರಿ ಸ್ಟಿಕ್ಕಲ್ಲಿ ಎಲ್ಲವನ್ನು ಮಿಕ್ಸ್ ಮಾಡ್ತಾ ಬರೋಣ. ಸೌಟು ಚಮಚ ಯಾವುದ್ರಲ್ಲಿ ಮಿಕ್ಸ್ ಮಾಡಿದರೂ ಕೈಯಲ್ಲಿ ಮಿಕ್ಸ್ ಮಾಡಿದಷ್ಟು ಚೆನ್ನಾಗಿ ಹಿಡಿಯೋಲ್ಲ. ಈಗ ಕೈಯಲ್ಲಿ ಮಿಕ್ಸ್ ಮಾಡ್ತಾ ಹೋಗೋಣ. ರುಚಿ ರುಚಿಯಾದ ನವಿಲು ಕೋಸಿನ ಸಲಾಡು ರೆಡಿ ಆಯಿತು. ಎಣ್ಣೆ ಮತ್ತು ಎಳ್ಳು ಹಾಕಿರೋದ್ರಿಂದ ನವಿಲು ಕೋಸು ತಿನ್ನೋಷ್ಟೊತ್ತಿಗೆ ಒಂಥರ ಟೇಸ್ಟ್ ಸಿಗುತ್ತೆ. ನಮಗೆ ನವಿಲು ಕೋಸಿನ ಸಲಾಡ್ ಬೇಡ ಅನ್ನೋರು ಇನ್ನೂ ಬೇಕು ಮತ್ತು ಬೇಕು ಅಂತಾರೆ. ಒಂದು ದೊಡ್ಡದಾದ ನವಿಲು ಕೋಸು ಗಡ್ಡೆ ತೊಗೊಂಡು ಈ ಥರ ಸಲಾಡ್ ಮಾಡಿದರೆ ರಾತ್ರಿ ಊಟನೇ ಬಿಟ್ಬಿಡೋದು, ಒಂಥರ ಹೊಟ್ಟೆ ತುಂಬ್ದಂಗೆ ಆಗುತ್ತೆ. ನೋಡಿದ್ರಲ್ಲ ವೀಡಿಯೋ, ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿನ ಸವಿರಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.